ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಗೊಂಡ ಗೋಂತಿ ಕೇಳಗೊಂದ ಹಚ್ಚಗೊಂಡ ಗೋಂತಿ ಆ
ಬಳೆ ಸರಸಿ ಬಡ್ದೇವ ನಿನ್ನ
ನಿಮ್ಮ ಮ್ಯಾತಿಯಾಗಿಯಾಗ ಗಾಗಿಯಾಗ
ಕಂದ ಕಾಶಿಮಾನ ಅನಂತ ಬಂದನಿಗ
ಆನಂದ್ರ ವಂದನಗಾರ. ಹೌದ.
ಸವಾಲ್ ಮಾಡಿ ನಿನ್ನ ಕೇಳ.
ಕೇಳ್ಯಾರೋ ಯಾವ ಭಾಗಲ್ ಮಗ ಹಳದಾನವರಿ ಹೇಳೋರ ತಾಯಿ ತಂದೆ ಹೆಸರ ಆಚನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ ಹೆಸರ ಆಗಿಯಾಗ ಗಾಗಿಯಾಗ ಆ.
ಹಾ, ಆತ್ರ ಪೀತ್ರ ಏನಾರ ಅಂತಾರ ನೋಡಪ್ಪ.
ಆಗ್ರ ಪೂಜಾ
ಹಾ ಹಾ
ಪವಿತ್ರಲ್ಲ, ಆಗ್ರ ಪೂಜೆ ಪವಿತ್ರ.
ಹೌದು.
ಮನೆ ನಿಮ್ಮ ಸ್ತೋತ್ರ ಅಂತ ಹೇಳ್ತಾನ.
ಬಗ್ಗೆ ನಿಮ್ಮ ಸ್ತೋತ್ರ
ಅಂದ್ರೆ ಗಣಪತಿ ಸ್ತೋತ್ರ ಮಾಡ್ಲತ್ತಾರ.
ಹೌದ್ರಿ?
ಭಾಳ ಏನು ಕೇಳಂಗಿಲ್ರಿ ಬಸವಣ್ಣ.
ಆ ಕೇಳ್ರಲ್ಲ.
ಗಣಪತಿ ಸ್ತೋತ್ರ ಮಾಡ್ಲತ್ತೀರಿ ಅಂದ್ರ ಮಾಡೋರ್ಯಾಕ
ಹಾ,
ಬ್ಯಾಡ
ಹೆಚ್ಚಿಗೆ ಏನು ಕೇಳಂಗಿಲ್ಲ. ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇಷ್ಟ ಹೇಳ್ರಿ ನನ್ನ ಮುಂದಿನ ಸಂಧಿ.
ಸಾಕು.
ಹೌದು ಹೌದು,
ಯಾಕಂದ್ರ ಗಣಪತಿ ಸ್ತೋತ್ರ ನೀ ಮಾಡಿ ಇವತ್ತು ಅವ್ವನ ಕಮ್ಮಿ ಮಾಡ್ಲಕ್ ಬಂದಿ, ಅಪ್ಪನ ಹೆಚ್ಚು ಮಾಡ್ಲಕ್ ಬಂದಿ.
ಅದ ಬಂದಿದಿ ಬಂದಿದಿ ಇದ್ದೆ ಅಂದ್ರ
ಅಪ್ಪ ಹೆಚ್ಚಿಗಿದ್ದೆ ಅಂದ್ರ ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ?
ಅಪ್ಪನ ಮಗನೋ ಹೇಳ ಬಸ್ಸು.
ಅಪ್ಪನ ಮಗನ ಅದಾನ ಅಂದೆ ಅಂದ್ರ ವಾರ ಯಾವ್ದಿತ್ತ, ತಿಥಿ ಯಾವ್ದಿತ್ತ, ನಕ್ಷತ್ರ ಯಾವ್ದಿತ್ತ, ದಿವಸ ಯಾವ್ದಿತ್ತ, ಹುಟ್ಟಿದ ತಾರೀಖು ಯಾವ್ದಿತ್ತ
ಹಾ ಹಾ ಹೌದ ಹೌದ ಹಾ ಹಾ ಯಾವತ್ತಿತ್ತು ಯಾರು ಹಡ್ದಾರ ಅವನಿಗೆ?
ಹೇಳ್ತಾನೋ.
ಬರೋಬರಿ ಬರೋಬರಿ.
ಅಪ್ಪನ ಮಗ ಅದಾನ ಅಂದೆ ಅಂದ್ರ, ಮತ್ತೆ ಅವನ ಮಗ ಅದಾನ ಅಂದೆ ಅಂದ್ರ ಸುಮ್ಮ ನನಗ ಸಣ್ಣಾಗಿ ಬಾ ಮಗ ಅಂತ ಹೇಳಿ ಜಕ್ಕೊಂಡು ಹೋಗ್ತಾನೆ ಅದು.
ಹೌದು ಅಂದೆ ಅಂದ್ರ ಹೋಗ್ತೀವಿ ಒಂದು ಜಗತ್ತಿ ನಿನಗೆ ಹಿಡ್ದು
ಹಾ, ಮುಂದ್ರೆ ಜಗ್ಗಿ ಜಗ್ಗಿ ಎಳದ್ರೆ ಹೋಗಿ.
ಹೋಗಿಲ್ಲ ಹೋಲಿ.
ಅದಕ್ಕ ಈ ಗಣಪತಿ ಸ್ತೋತ್ರ ಮಾಡ್ಲತ್ತೀರಂದ್ರ ಇದು ಅಲ್ಲದರಿ.
ಹಾ ಹೇಳ್ರಿ ಮತ್ರಿ
ಮತ್ತೇನ್ರಿ?
ಈಗ ವರ್ಷಕ್ಕೊಮ್ಮೆ ಗಣಪತಿ ಅಪ್ಪಾರೆ ಹೆಂಗ ದೊಡ್ಡವತಿ ನೀನು?
ಹಾ,
ಹೆಂಗ್ರಿ?
ಈಗ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಏನು ಭದ್ರ ತೊಡೆದಿಂದಾಗೆ ಗಣಪತಿ ಚೌಕಿ.
ಹಾ ಹಾ, ಗಣೇಶ ಚತುರ್ಥಿ ಬತ್ತ ಗಣಪತಿ.
ಹಾ ಹಾ ಹೌದಾ?
ಗಣಪತಿನ ತರಬೇಕಾದ್ರ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ, ದೋತ್ರ ಪಡಾಳಿ ಒಳಗ ತರಂಗಿಲ್ಲ.
ತರಂಗಿಲ್ಲ ತರಂಗಿಲ್ಲ ತರಂಗಿಲ್ಲ.
ಈ ಮದರಿ ಗಣಪತಿನ ತರಬೇಕಾದ್ರ ನಮ್ಮ ಅವ್ವಂದ ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರ ಒಂದು ನಮ್ಮದು ಕುಬಸ್ ಕಣ್ಣಾರೆ ನಿಮ್ಮ ಅಪ್ಪನ ತಲೆ ಮೇಲೆ ಬೇಕ ಬೇಕ.
ಎದ್ರಾಗ ಹೌದು, ಕುಬ್ಸದಿ ಪ್ಯಾರಿ ಬೇಕೆ ಬೇಕು ಅಂದ್ರಾಗ ವಾರಿ.
ಹಾ, ನಮ್ಮ ಮೊದಲು ಪ್ಯಾರಿಗೆ ಇರ್ಲಿಕ್ಕಂದ್ರೆ ಮೂರು ಮಂದಿ ಗಾರಿ ಐತಿ.
ಹಾ, ಇಲ್ಲಾಂದ್ರೆ ಗಾರಿ. ಹಿಂದಾಗ ಮೇಲೆ ಲಾಸ್ಟಿಗೆ ಹಾರಿ.
ಅದಕ್ಕ ನಿಮ್ಮ ಗಣಪತಿ ವರ್ಷಕ್ಕೊಮ್ಮೆ ಬರಬೇಕಾದ್ರ ನಮ್ಮ ಹೆಣ್ಣಿನ ಚಾರ್ಜ್ ಇರ್ಲಾರ್ದ ಬರಂಗಿಲ್ಲ.
ಹಾ ಹಾ ಗಣಪತಿ ಹೌದು ಬಂದ್ ಬರಂಗಿಲ್ಲ.
ಇನ್ನೊಂದ ಇಲ್ಲಿ ನಮ್ಮ ಹೆಣ್ಣು ಹೆಚ್ಚಿಂದದ.
ಏನು? ಹೌದು ಹೆಂಗ?
ಇನ್ನೊಂದು ಮಾತು ಕೇಳ್ತಾನ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿಲ್ಲ, ಇವು ಎಲ್ಲ ಹೆಣ್ಣು ದೇವರು ಬರಬೇಕಾದ್ರ ಹುಲಿ ಮೇಲೆ ಕೂತ್ ಬರ್ತಾವ.
ಮರ್ಗವಾಗ್ಲಿ ಹುಲಿ ಮೇಲೆ ಬರ್ತಾಳವ
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಬರ್ತಾವ.
ಮೆರವಣಿಗೆ ಬರ್ತದ.
ಮತ್ತ ನಿಮ್ಮ ಗಂಡ ದೇವ್ರ ದೊಡ್ಡದೈತಿ ಅಂತ ಹೇಳ್ತಿ.
ಹೇಳ್ತಾರ.
ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರ ಯಾಕೆ ಇಲಿ ಮ್ಯಾಲ ಬರ್ತೈತಿ?
ಇವ್ರದು ಇಲಿ ಮ್ಯಾಲ. ಹೌದು, ಇಲಿ.
ಬರೇ ಹೆಬ್ಬಟ್ಟು ಕೊಟ್ರ ಸತ್ ಹೋಗು ಇಲಿ.
ಸ್ವಿಚ್ ಆಫ್.
ಸ್ವಿಚ್ ಆಫ್ ಎಲ್ಲಿದ್ ಬತ್ತು?
ಗಪ್ಪಿ ಏನ್ ಕೈ ಬೇಡ ಕುಯ್ ಬೇಡ.
ಹಂಗ ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರ ಯಾಕ ಇಲಿ ಮ್ಯಾಲ?
ಹಾ, ಹುಲಿ ಮ್ಯಾಲ. ಈಗ 9 ದಿನ ಮೆರವಣಿಗೆ ಮಾಡ್ತಾರ, 9 ದಿನ ಪೂಜೆ ಮಾಡ್ತಾರ, ಮತ್ತೆ ಒಯ್ದು ದೇವಿಗೆ ಒಯ್ದು ಗುಡಿಯಾಗ ಕುಂಡ್ರಸ್ತಾರ.
ಹೌದ?
ನಿಮ್ಮ ಗಣಪತಿ 5 ದಿನ ಅಲ್ಲಿ 11 ದಿನ ಅಲ್ಲಿ ಹೋಗಿ ಪೂಜೆ ಮಾಡ್ತಾರ.
ಮತ್ ಹೋದ ನೀ
ಮೆರವಣಿಗೆ ಮಾಯದು ನೀರಾಗೆ ಒಗಿತಾರ. ನೀರಾಗ ಹೋಗಿಲ್ಲಕಂತ ತಪ್ಪವ ಏನ ಮಾಡ್ಯಾನ?
ಇನ್ನೊಂದ್ರಿ ವಿಶೇಷ ನೋಡ್ರಿ, ನೀವು ಸತ್ತ ಮ್ಯಾಲತ್ತ ಪಟಾಕಿಸಿ ಹಚ್ತಾರ, ಸತ್ತ ಮ್ಯಾಲ ಚುನುಮುರಿ ಹಾರಿಸ್ತಾರ, ಏನ ಹೆಣ ಹೋದ ಗೋರಿಗೆ ಹಾಕೋತಕ ಗುಲಾಲ್ ಹಾರಿಸ್ತಾರ.
ಹಾ, ಹಾರಿಸ್ತಾರ. ಹೌದು,
ನಿಮ್ಮ ಗಣಪತಿನ ಕುಣಿಸಿದ ಬಳಕ ಪಟಾಕಿಸಿ ಹಚ್ತಾರ, ಗುಲಾಲ್ ಹಾರಿಸ್ತಾರ, ಚುನುಮುರಿ ಒಗಿತಾರ.
ಇರ್ಲ. ಆಹಾ ಆಹಾ, ಹಾರಿಸ್ತಾರ, ಒಯ್ತಾರ.
ಇಟ್ಟೆಲ್ಲ ಮಾಡಿ ಇವನು ಮೆರವಣಿಗೆ ಮಾಡ್ಕೋತ ಹೋದ ನೀರ್ನ್ಯಾಗ ಒಗಿಬೇಕಾದ್ರ ನೀರಿಗೆ ಗಣಪತಿಗೆ ಏನು ಸಂಬಂಧ?
ಏನ್ ಸಂಬಂಧ? ಯಾಕೆ ಹೋಗಿದ್ರು?
ಸುಮ್ ಇಟ್ಕೋಬೇಕಾಗಿತ್ಲ ಒಳಗ ಮನ್ಯಾಗ, ನಾ ಹೊರಗೆ ಯಾಕೆ ಒಗಿತಾರ?
ಒಗಿಬಾರ್ದಾಗಿತ್ತಾರ.
ಬರೀ
ಇನ್ನೂ ಒಂದಿನ ಸಾತತ್ ನೋಡಿದೆ ಇಲ್ಲ ನೀ?
ಏ ನಾ ನೋಡಿಲ್ಲವಾ.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ.
ತರ್ತಾರಲ್ಲ
ಗಣಪತಿನ ಕುಣಿಸಿ ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ದೊಳಗ ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡು ಜೋಕುಮಾರ್ ಬರ್ತಿರ್ತಾನ.
ಸರ್ ಬಂದಂದ್ರ
ಜೋಕುಮಾರ್ ಬರುವಂತ ಟೈಮ್ದೊಳಗ ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ, ಏ ಅಗಸ್ಯಾಗ ಜೋಕುಮಾರ್ ಬರ್ಲಾಕ ಹತ್ಯಾನ, ಗಣಪತಿ ಮಾರಿ ಮುಚ್ಚರಿ, ಅವನ ನೆದರಿ ಎಲ್ರ ಬಿದ್ದಿಗಿದ್ದಿತ್ತಿ ಕಡೆ.
ಏನಂತ ಅಂಟಾನ? ಹೌದು. ಏ ಗಪ್ಪನ ಕೌದಿ ಮುಚ್ಚ್ರು ಅಂತಾರ.
ನೀವು ಕೌಂದ್ಯಾಗ ಹುಷಾರಿದ್ದಂಗ ಕಾಣ್ತಾರಪ್ಪ.
ಇಲ್ಲ, ಕೌದೆ ಬಹಳ ಹುಷಾರದಾರ.
ಮಾರಿ ಮುಚ್ಚದ್ರಲ್ಲ.
ಹಾ, ಅದಕ್ಕ ಜೋಕುಮಾರ್ನು ಒಂದು ಗಂಡ ದೇವ್ರ, ಗಣಪತಿನೂ ಒಂದು ಗಂಡ ದೇವ್ರ.
ಹಾ ಹಾ, ಅದ್ರೂ ಗಂಡ ದೇವ್ರ. ಹೌದಾ?
ಅವ್ರನ್ನ ಬೆಳಸಲಾಕ ಬಂದರಿ ಮೊದಲೇ ಅವ್ರು ನೀವು ಒಂದು ಗಂಡ ದೇವ್ರ.
ಹಾ, ಇವ್ರು ದೊಡ್ಡ ದೇವ್ರ ಇವ್ರು.
ಅವನ ನೋಡಿದ ತಕ್ಷಣ ಇವನ ಮಾರಿ ಮುಚ್ಚಲಾಕ ಏನ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ, ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಗಂಡ ದೇವ್ರಿಗೆ.
ಯಾಕೆ ಮುಚ್ತಾರ? ಬಡ್ದ್ಯಾರ ಯಾರು ಹೇಳ್ತಾರೆ, ಹೇಳ್ತಾರೆ ಈಗ ಎದ್ದು.
ನಮ್ಮ ಹೆಣ್ಣು ದೇವ್ರು ಯಾವ ಮಾರಿ ವಾರಿ ಮಾಡ್ತಾವನ?
ಹೇ ಹೇ, ವಾರಿ ಮಾಡಲ್ಲ.
ಸೋಮ ಏನೋ ಸಮಾಧಾನ ಇರ್ತಾವ ಇರ್ತಾವ, ಕೆಟ್ಟ ತಕ ಒಳಗ ಉಗ್ರ ಅವತಾರ ತುಂಬಿತ.
ರುದ್ರ ಅವತಾರ ಬಂತು
ನಿಮ್ಮ ಅಪ್ಪನ ಸಹಿತ ತೆಳಗ ಹೋಗದ್ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾವ ಕಾಳಿ ಅವತಾರ ತೊಟ್ಟ.
ಬಂದ್ ಹತ್ರ ನುಂಗಿ ಬಿಡ್ತಾಳ.
ಹೌದು ಹೌದು ಹೌದು,
ಅಂತವನ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತದ ಹೆಣ್ಣು ದೇವ್ರ.
ಕರಿ.
ಹೆಣ್ಣ
ನೆತ್ತಿ ಮ್ಯಾಲ ಎದಿ ಕೊಟ್ಟು ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತತಿ ಗಂಗಾದೇವಿ, ಅದು ಹೆಣ್ಣು ದೇವ್ರ.
ಹೆಣ್ಣು ದೇವ್ರ,
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರಿ ಮರ್ದಿನಿ ಅಂತ ಹೇಳಿ ನಾಮ ಪಡ್ದತಿ ಹೆಣ್ಣು ದೇವ್ರ.
ಹೆಣ್ಣು ದೇವ್ರ.
ದುರ್ಗಾಸುರ ದೈತ್ಯ ನೋಡದ ದುರ್ಗಿ ಅಂತ ನಾಮ ಪಡ್ದತಿ ಹೆಣ್ಣು ದೇವ್ರ.
ಹಾ ಹಾ, ಹೌದು.
ಸೊಂಬ ನಿಶುಂಭ ನೋಡದ ಶಾಂಭವಿ ಅಂತ ನಾಮ ಪಡ್ದದ ಹೆಣ್ಣು ದೇವ್ರ.
ಯಾವ್ದು?
ಇಂಥ ದೈತ್ಯರ್ನೆಲ್ಲ ಹೊಡಿಬೇಕಾದ್ರ ನಮ್ಮ ದುರ್ಗಾವ್ ದ್ಯಾಮವ್ ಲಕ್ಕವ್ ಲಗಮವ್ ಕಂಟ್ಯಾಗಿನ ಕರಿಯೋ ಬೇಕಾಗ್ಯಾರ.
ಹಾ, ಬೇಕಾಗ್ಯಾರ.
ನಿಮ್ಮ ಗಂಡ ದೇವ್ರೆಲ್ಲ ಏನ ಸುಗ್ಗ್ಯಾಗ ಕಬ್ಬ ಕಡ್ಲಕ್ ಹೋಗಿದ್ದು ಅನ್ನ ಎಲ್ಲ ಎಲ್ಲಿ ಹೋಗಿದ್ರು ತಮ್ಮ?
ಕಬ್ಬು ಕಡೆ ಹೋಗ್ಯಾರ.
ಏ ಕಬ ಕಡ್ಲಕ್ ಹೋಗ್ಯಾರ ತಂಗಿ.
ಹಂಗ್ಯಾ ಕೂತಾರಿ ಮನ್ಯಾಗ ಮುತ್ಯ ಸತ್ತಂಗ.
ಇಲ್ಲ ಸಾಯ್ಲಿಲ್ಲ. ಯಾಕ ಆ ಕಡೆ ಬಹಳ ವಿಚಾರ ಮಾಡ್ದೆ.
ಕೂಡ್ರಿ ಒಂದು ಸಂದ ಕ್ಯಾಲಿ ಅಂದ ಶಾನೆ ಅದ.
ಹೋಗ್ರಿ.
ಹಾ ಕೊಡ್ಲೆ.
ತಡಿತೀನಿ.
ಹಾ.
ಹಾ ನೋಡ್ತಾರೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ
ಮಾಡೋ ಮನೋಜ, ಶ್ರೀ ಗೌರಿ ಪೂಜ ಬಿಡದೆ ಮಾಡೋ ಮನೋಜ, ಬಾ ಗೌರಿ ಪೂಜ ಬಿಡದೆ ಮಾಡೋ ಮನೋಜ. ಹಾ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಬಿಡದೆ ಮಾಡೋ ಮನುಜ, ಶ್ರೀ ಗೌರಿ ಪೂಜ ಬಿಡದೆ ಮಾಡೋ ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡೋ ಮನುಜ. ಹಾ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಜಾಜಿಗೆ.
ಹೂವ ಪತ್ರ ಬೇಕು ಮೊದಲ ಚಾಜಿಗೆ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಜಾಜಿಗೆ.
ಮುಂದೆ ಪೂಜೆಗೆ ಹೂವ ಪತ್ರೆ ಬೇಕು ಮೊದಲ ಚಾಜಿಗೆ.
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ.
ಜೊಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ.
ಜೊಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ನೀ ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ. ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ.
ಮಾಡು ಮನುಜ, ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಆ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಕೊರಳಾಗ ಜಪಮಣಿ ಮುತ್ತಿನ ಹಾರ ತುಂಬಿದ ಉಡಿಯಕ್ಕಿ ತುಂಬಿ ಬಡಿಯಾಣ.
ಮಧುರದಾರ ಹೌದಾ?
ಟೇಕು ಟ್ಯಾಂಗುವದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯಣ.
ಹಣ ಜೋಡಗಾಯ ತುಂಬಿದ ಬಡ್ಯಾಣ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ ಆರತಿ ಬೆಳಗುವೆ ಬಾರೆ.
ತೋಪದ ದೀಪ ಕಂಚಿನಾರ್ತಿ ಬೆಳಗುವೆ ಬಾರೆ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ ಆರತಿ ಬೆಳಗುವೆ ಬಾರೆ.
ತೋಪದ ದೀಪ ಕಂಚಿನಾರ್ತಿ ಬೆಳಗುವೆ ಬಾರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನುಜ, ಬಾ ಗೌರಿ ಪೂಜಾ ಬಿಡದೆ
ಮಾಡೋ ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಆ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಮಧ್ಯ ಪ್ರಾಂತಿ ಬಾಳಿಗೆ ನಿಜ ರೂಪ
ಗೇರಿ ಊರಲ್ಲಿ ತೋರಿದೆ ನೀ ಬಂದಲ್ಲಿ.
ಮಧ್ಯ ಪ್ರಾಂತ ಬಾಳಿಗೆ
ಗೇರಿ ಊರಲ್ಲಿ ನಿಜ ರೂಪ ತೋರಿದೆ ನೀ ಬಂದಲ್ಲಿ.
ಬೋಧ ಅಮೃತ
ಅಪ್ಪನ ಗೆರೆದು ಮುಕ್ತಿದಾರೆ ತೋರೆ.
ಬೋಧ ಅಮೃತ
ಅಪ್ಪನ ಗೆರೆದು ಮುಕ್ತಿದಾರಿ ತೋರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಆ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ ಪೂಜ ಬಿಡದೆ ಮಾಡು ಮನುಜ. ಆ.